ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಕಾಜು ಮಸಾಲ ಮತ್ತು ಹಾಗೆ ತಂದೂರಿ ರೋಟಿ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಇಲ್ಲಿ ನಾನು ಮೊದಲಿಗೆ ಕಾಜು ಮಸಾಲ ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ. ಇಲ್ಲಿ ನಾನು ಉಳ್ಳಾಗಡ್ಡಿ ಮತ್ತು ಟೊಮೆಟೊನ ಉದ್ದುದಾಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಗ್ಯಾಸ್ ಸ್ಟವ್ ಆನ್ ಮಾಡಿ ಟೊಮೆಟೊ ಮತ್ತು ಈರುಳ್ಳಿನ ಹುರ್ಕೊಳ್ಳೋಣ. ಇಲ್ಲಿ ನಾನು ಸಪ್ರೇಟ್ ಸಪ್ರೇಟಾಗಿ ಹುರ್ಕೊಳ್ತಾ ಇದ್ದೀನಿ ರೀ. ಈರುಳ್ಳಿನ ಇಲ್ಲಿ ನಾನು ಐದರಿಂದ ಆರು ಈರುಳ್ಳಿ ತೊಗೊಂಡಿದ್ದೀನಿ, ಮೀಡಿಯಮ್ ಸೈಜ್ದು. ಈರುಳ್ಳಿನ ನಾನು ಈ ರೀತಿ ಉದ್ದುದಾಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಈಗ ಎಣ್ಣೆ ಹಾಕಿ ಹುರ್ಕೊಳ್ಳೋಣ. ಸ್ವಲ್ಪ ಸಾಫ್ಟಾಗಿ ಹುರಿಬೇಕು. ನಾನು ಹಾಗೆ ಇಲ್ಲಿ ಎಣ್ಣೆ ಹಾಕಿದ್ನಲ್ಲ, ಆ ಬಾಟಲ್ನ ನಾನು ಡಿಮಾರ್ಟಲ್ಲಿ ತೊಗೊಂಡಿದ್ದೀನಿ. ತುಂಬಾ ಚೆನ್ನಾಗಿದೆ. ಡಿಮಾರ್ಟಲ್ಲಿ ತೊಗೊಂಡಿದ್ದೀನಿ. ತುಂಬ ಜನ ಕೇಳ್ತಾಯಿದ್ರು. ಒಂದು ಲೀಟ್ರ್ ಹಿಡಿಯುತ್ತದು ಬಾಟಲು. ನಿಮಗೂ ಇಷ್ಟ ಆಗಿದೆ ಅನ್ಕೋತೀನಿ. ಹಾಗೆ ಇಲ್ಲಿ ನಾನು ಕಡಾಯಿನೂ ಅಷ್ಟೇ, ಇದನ್ನು ಹೊಸದಾಗಿ ಡಿಮಾರ್ಟಲ್ಲೇ ತೊಗೊಂಡಿದ್ದೀನಿ. ಮತ್ತು ಇಲ್ಲಿ ನೋಡ್ಬೋದು ನೀವು, ಈರುಳ್ಳಿ ಇಷ್ಟು ಸಾಫ್ಟ್ ಆದರೆ ಸಾಕು, ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ಥರ ನೀವು ಮನೆಯಲ್ಲಿ ಯಾರಾದರೂ ಗೆಸ್ಟ್ ಬಂದಾಗ ಮಾಡ್ಕೊಂಡು ತಿನ್ಬೋದು. ಇಲ್ಲ ನಿಮಗೆ ಪದೇ ಪದೇ ಒಂದೇ ತಿಂದು ಬೋರಾಗಿರ್ತಲ್ಲ, ಅಂಥ ಟೈಮ್ನಲ್ಲಿ ಈ ಥರ ನೀವು ಸ್ಪೈಸಿಯಾಗಿ ಮಾಡ್ಕೊಂಡು ತಿನ್ಬೋದು. ಮತ್ತು ಈರುಳ್ಳಿ ಸಾಫ್ಟ್ ಆಯ್ತಲ್ಲ, ಅದನ್ನು ನಾನು ಒಂದು ತಟ್ಟೆಯಲ್ಲಿ ಎತ್ತಿಡ್ತಾ ಇದ್ದೀನಿ. ಹಾಗೆ ಇಲ್ಲಿ ಟೊಮೆಟೊನು ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದಲ್ಲ, ಅದನ್ನು ಸ್ವಲ್ಪ ಎಣ್ಣೆ ಹಾಕಿ ಹುರ್ಕೊಳ್ಳೋಣ. ಇದು ಸ್ವಲ್ಪ ಸಾಫ್ಟ್ ಆಗಬೇಕು. ನಾನು ಎರಡನ್ನೂ ಸಪ್ರೇಟ್ ಸಪ್ರೇಟಾಗಿಯೇ ಹುರಿತಾ ಇದ್ದೀನಿ ನೋಡಿ ಇಲ್ಲಿ. ಇದ್ರ ಜೊತೆ ನಾನು ಇದಕ್ಕೇನೆ ಈಗ ಈಗ ಟೊಮೆಟೊ ಸಾಫ್ಟ್ ಆಗಿದೆ. ಇದಕ್ಕೇನೆ ಈಗ ನಾನು ಮಸಾಲೆನೂ ಇದರಲ್ಲೇ ಹುರ್ಕೊಂಡು ರುಬ್ಕೊಳ್ತೀನಿ. ಹಸಿ ಶುಂಠಿ ಹಾಕಿದೆ, ಹಾಗೆ ಚಕ್ಕೆನೂ ಹಾಕಿದೆ, ಮತ್ತು ಕರಿಮೆಣಸು, ಲವಂಗ, ಏಲಕ್ಕಿ ಇವೆಲ್ಲನೂ ಇದರಲ್ಲೇ ಹುರ್ಕೊಳ್ತಾ ಇದ್ದೀನಿ. ಹಾಗೆ ಬೆಳ್ಳುಳ್ಳಿನೂ ಅಷ್ಟೇ ಒಂದು ಹತ್ತರಿಂದ ಹನ್ನೆರಡು ಪೀಸಷ್ಟು ಹಾಕ್ತಾಯಿದ್ದೀನಿ. ಎಲ್ಲನೂ ಒಮ್ಮೆ ಇದರಲ್ಲಿ ಹುರ್ಕೊಳ್ಳೋದ್ರಿಂದ ಒಂದು ಒಳ್ಳೆ ಫ್ಲೇವರ್ ಬರುತ್ತೆ ರೀ. ಕಾಜು ಮಸಾಲ ತುಂಬಾ ಚೆನ್ನಾಗಿರುತ್ತೆ. ಈಗ ಈರುಳ್ಳಿ ಆರಿದೆ. ಈಗ ಇದನ್ನು ಮಿಕ್ಸಿಗೆ ಹಾಕೊಂಬರೋಣ ಬನ್ನಿ. ನೋಡಿ ಇಲ್ಲಿ ಇಷ್ಟು ಸ್ಮೂತಾಗಿ ನೀವು ಪೇಸ್ಟ್ ಮಾಡ್ಕೊಳ್ಬೇಕಾಗತ್ತೆ ರೀ. ನಾನು ಈಗ ಇದನ್ನು ಒಂದು ತಟ್ಟೆಲಿ ಎತ್ತಿಟ್ಕೊಳ್ತಾ ಇದ್ದೀನಿ. ಹಾಗೆ ಈಗ ಟೊಮೆಟೊ ಉಳ್ದಿತ್ತು, ಈಗ ಟೊಮೆಟೊ ಆರ್ಲಿಕ್ಕೆ ಬಿಟ್ಟಿದ್ವಲ್ಲ, ಟೊಮೆಟೊನೂ ಆರಿದೆ. ಈಗ ಟೊಮೆ ಟೊಮೆಟೊನೂ ಅಷ್ಟೇ ಸಣ್ಣದಾಗಿ ಪೇಸ್ಟ್ ಮಾಡ್ಕೊಂಡು ಬರೋಣ ಬನ್ನಿ. ಅದಕ್ಕೆ ನಾನು ಈಗ ಸ್ವಲ್ಪ ಒಂದು ಹತ್ತರಿಂದ ಹನ್ನೆರಡು ಗೋಡಂಬಿನ ಹಾಕಿದ್ದೆ. ಅದನ್ನು ಈಗ ಸ್ಮೂತಾಗಿ ಪೇಸ್ಟ್ ಮಾಡ್ಕೊಂಡು ಬಂದಾಯಿತು. ಈಗ ಅದೇ ಕಡಾಯಿಗೆ ನಾನು
ತುಪ್ಪ ಹಾಕ್ತಾಯಿದ್ದೀನಿ.
ಒಂದೆರಡು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕಿ ಕಾಜುನ ಫ್ರೈ ಮಾಡ್ಕೊಳ್ಳೋಣ ಸ್ವಲ್ಪ. ಅದು ಎಲ್ಲ ಕರಗಿದ ತಕ್ಷಣ ನೋಡಿ ಇಲ್ಲಿ ತುಪ್ಪ ಎಲ್ಲ ಕರಗಿದ ತಕ್ಷಣ ನಾನು ಇದಕ್ಕೇ ಕಾಜು ಹಾಕ್ತಾಯಿದ್ದೀನಿ.
ಕಂದು ಬಣ್ಣ ಬರೋವರೆಗೂ.
ನಿಮಗೆ ಎಷ್ಟು ಬೇಕೋ ಕ್ವಾಂಟಿಟಿ ಅಷ್ಟು ನೋಡ್ಕೊಂಡ್ಬಿಟ್ಟು ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು ನೂರು ಗ್ರಾಮ್ದಷ್ಟು ಹಾಕ್ತಾಯಿದ್ದೀನಿ. ನೋಡಿ ಇಲ್ಲಿ ಇಷ್ಟು ಗೋಲ್ಡನ್ ಕಲರ್ ಬಂದರೆ ಸಾಕು. ಈಗ ಇಷ್ಟು ಹುರ್ ಹುರಿದಾಗಿದೆ. ಈಗ ಇದನ್ನು ನಾನು ಒಂದು ತಟ್ಟೆಯಲ್ಲಿ ಎತ್ತಿಡ್ತಾ ಇದ್ದೀನಿ. ಈಗ ಇದನ್ನು ಒಂದು ತಟ್ಟೆಯಲ್ಲಿ ಎತ್ತಿಡ್ತಾ ಇದ್ದೀನಿ. ಈಗ ಅದೇ ಕಡಾಯಿಗೆ ನಾನು ಒಂದು ಮೂರು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕಿದ್ದೀನಿ. ತುಪ್ಪ ಹಾಕಿ ಅದಕ್ಕೇ ಜಿಂಜರ್ ಗಾರ್ಲಿಕ್ ಪೇಸ್ಟು ಹಾಕ್ತಾಯಿದ್ದೀನಿ. ಹಾಕಿ ಆಮೇಲೆ ಅರಿಶಿನ ಪುಡಿ ಮತ್ತು ರೆಡ್ ಚಿಲ್ಲಿ ಪೌಡರು ಅದನ್ನು ಹಾಕಿ ಸ್ವಲ್ಪ ಹುರ್ಕೊಳ್ಳೋಣ. ಅದು ಸ್ವಲ್ಪ ಹುರಿದ ತಕ್ಷಣ ನೀವು ರುಬ್ಕೊಂಡು ಇಟ್ಕೊಂಡಿದ್ವಲ್ಲ ಈರುಳ್ಳಿನ, ಅದನ್ನು ಹಾಕ್ತಾಯಿದ್ದೀನಿ. ಅದನ್ನು ಸ್ವಲ್ಪ ನೀವು ಹಸಿ ವಾಸನೆ ಹೋಗೋವರೆಗೂ ಹುರ್ಕೊಳ್ಬೇಕಾಗತ್ತೆ. ಈಗ ಟೊಮೆಟೊ ಅದು ಹುರಿದಾಯಿತು. ಒಂದು ನಾಲ್ಕೈದು ಸೆಕೆಂಡು ಅದನ್ನು ಹುರ್ಕೊಂಡ ತಕ್ಷಣ ಟೊಮೆಟೊ ರುಬ್ಬಿಟ್ಕೊಂಡಿದ್ವಲ್ಲ ಅದನ್ನು ಹಾಕಿದೆ, ಅದನ್ನು ಹುರ್ಕೊಳ್ತಾ ಇದ್ದೀನಿ. ಎರಡನ್ನೂ ಸ್ವಲ್ಪ ಚೆನ್ನಾಗಿ ಹುರ್ಕೊಳ್ಳಿ ತುಪ್ಪದಲ್ಲಿ. ಹಾಗೆ ಈಗ ಹುರಿದಾಗಿದೆ, ನೀವು ನೋಡ್ಬೋದು ಸೈಡಲ್ಲಿ ಎಣ್ಣೆ ಬಿಡ್ತಾ ಇದೆ. ಈಗ ಅದಕ್ಕೇ ನಾನು ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರು ಹಾಕಿ ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿ ಅಷ್ಟು ನೋಡ್ಕೊಂಬಿಟ್ಟು ನೀವು ನೀರು ಆ್ಯಡ್ ಮಾಡಬೇಕಾಗತ್ತೆ. ನಾನು ಇಲ್ಲಿ ಒಂದು ಗ್ಲಾಸಷ್ಟು ಆ್ಯಡ್ ಮಾಡಿದ್ದೀನಿ, ನೋಡ್ಬೋದು ನೀವು. ಈಗ ಇದನ್ನು ಕುದಿಲಿಕ್ಕೆ ಬಿಡೋಣ. ಈಗ ಮೀಡಿಯಮ್ ಕನ್ಸಿಸ್ಟೆನ್ಸಿ ಇದೆ ರೀ ಇದು, ಜಾಸ್ತಿ ತೆಳಗೂ ಇಲ್ಲ ಗಟ್ಟಿನೂ ಇಲ್ಲ. ನೋಡ್ಬೋದು ನೀವು, ಇಷ್ಟಿದ್ರೆ ಸಾಕು, ಕುದೀತಾ ಅದು ಗಟ್ಟಿ ಆಗ್ತಾ ಹೋಗುತ್ತೆ. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದು. ಚಪಾತಿ ಜೊತೆ ಮತ್ತು ತಂದೂರಿ ರೊಟ್ಟಿ ಜೊತೆ ಎಲ್ಲದರ ಜೊತೆ ಮ್ಯಾಚ್ ಆಗುತ್ತೆ. ಈಗ ಅದಕ್ಕೇ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಕಸೂರಿ ಮೆಂತ್ಯನ ಹಾಕ್ತಾಯಿದ್ದೀನಿ. ಹಾಕಿ ಹಾಗೆ ನಾನು ಕಾಜುನ ಹುರಿದಿಟ್ಕೊಂಡಿದ್ನೆಲ್ಲ ತುಪ್ಪದಲ್ಲಿ, ಅದನ್ನು ಆ್ಯಡ್ ಮಾಡಿದೆ. ಈಗ ಆ್ಯಡ್ ಮಾಡಿ ಒಂದು ಕುದಿಯೋದಕ್ಕೆ ಕುದಿಸೋಣ. ಈಗ ಸ್ವಲ್ಪ ಎತ್ತಿಟ್ಟಿದ್ದೀನಿ ಗಾರ್ನಿಷಿಗಂತ. ನೋಡಿ ಇಲ್ಲಿ ಗಟ್ಟಿಯಾಗಿದೆ, ನೀವು ನೋಡ್ಬೋದು ಆವಾಗಲಿಗಿಂತ. ಈಗ ಇದಕ್ಕೆ ನಾನು ಕೊನೆಯಲ್ಲಿ ಗರಂ ಮಸಾಲ ಆ್ಯಡ್ ಮಾಡ್ತಾಯಿದ್ದೀನಿ. ಈಗ ಫ್ಲೇಮ್ನ ಆಫ್ ಮಾಡಿ ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಇದನ್ನು ತೊಳೆದ್ಬಿಟ್ಟು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ಈಗ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡಿದ್ದೀನಿ. ನೋಡ್ಬೋದು ನೀವು, ಕಾಜು ಮಸಾಲ ರೆಡಿಯಾಗಿದೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡ್ಬೋದು. ಈಗ ನೀವು ತಂದೂರಿ ರೊಟ್ಟಿ ಜೊತೆ ಚಪಾತಿ ಜೊತೆ ಸರ್ವ್ ಮಾಡ್ಕೊಂಡು ತಿನ್ಬೋದು. ನಾನು ಇದ್ರ ಜೊತೆ ತಂದೂರಿ ರೊಟ್ಟಿ ಮಾಡ್ತಾಯಿದ್ದೀನಿ. ಅದು ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ.
ಕಾಜು ಮಸಾಲ ರೆಡಿಯಾಗಿದೆ. ಇದ್ರ ಜೊತೆ ತಂದೂರಿ ರೋಟಿ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಇಲ್ಲಿ ಏನೇನು ಬೇಕು ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಇಲ್ಲಿ ನಾನು ಒಂದು ಪಾತ್ರೆಗೆ ಎರಡು ಕಪ್ಪಷ್ಟು ಮೈದಾ ಹಿಟ್ಟು ಸೇರಿಸಿದ್ದೀನಿ. ಈಗ ಅದಕ್ಕೇ ಅರ್ಧ ಕಪ್ಪಷ್ಟು ಸಣ್ಣದಾಗಿ ರವೆ ಬರುತ್ತಲ್ಲ, ಸೂಜಿ ರವೆ ಅಥವಾ ಚಿರೋಟಿ ರವೆ ಅಂತ ಕರೀತಾರಲ್ಲ, ಅದನ್ನು ಹಾಕ್ತಾಯಿದ್ದೀನಿ. ಹಾಗೆ ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದೆ. ಮತ್ತು ಸಕ್ಕರೆನೂ ಒಂದು ಟೀ ಸ್ಪೂನಷ್ಟು ಸಕ್ಕರೆ ಹಾಕಿದ್ದೀನಿ. ಹಾಗೆ ಮೊಸರು ಎರಡು ಟೇಬಲ್ ಸ್ಪೂನಷ್ಟು ಸೇರಿಸ್ತಾ ಇದ್ದೀನಿ. ಇದನ್ನು ನಾವು ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ನಾದ್ಕೊಳ್ಬೇಕಾಗತ್ತೆ. ಈಗ ಎಲ್ಲನೂ ಮಿಕ್ಸ್ ಆಗಿದೆ. ಇದೆಲ್ಲ ಹಾಕೋದ್ರಿಂದ ಒಂದು ಕ್ರಿಸ್ಪಿಯಾಗಿ ಸಾಫ್ಟಾಗಿ ಬರ್ತಾವು, ಕುಲ್ಚ ಅಂತಲೂ ಕರಿಬೋದು ಅದನ್ನು. ಈಗ ನಾನು ಸ್ವಲ್ಪ ಸ್ವಲ್ಪನ ನೀರು ಹಾಕಿ ಕಲಿಸ್ತಾ ಇದ್ದೀನಿ, ನೀವು ನೋಡ್ಬೋದು ರೀ. ಇದು ತುಂಬ ಗಟ್ಟಿನೂ ಆಗಬಾರ್ದು, ತುಂಬ ಮಿದುನೂ ಆಗಬಾರ್ದು, ಮೀಡಿಯಮ್ ಹದಕ್ಕಿರಲಿ. ನೀವು ಚಪಾತಿ ಹಿಟ್ಟು ನಾದ್ಕೋತಿರಲ್ಲ, ಹದಕ್ಕೆ ನಾದ್ಕೋಬೇಕು ನೀವು. ನೋಡಿ ಇಲ್ಲಿ ನಾನು ಎಲ್ಲನೂ ಒಂದು ಹದಕ್ಕೆ ನಾದ್ಕೊಂಡಾಯಿತು. ಸ್ವಲ್ಪನೂ ಕೈಗೆ ಹತ್ತಬಾರ್ದು ಇದು. ಕೊನೆಯಲ್ಲಿ ಹಿಟ್ಟು ನಾದಬೇಕಾದ್ರೆ ಆ ಪಾತ್ರೆಗೂ ಹತ್ತಿರಬಾರ್ದು, ಹಂಗೆ ನೀವು ಆ ರೀತಿ ನಾದ್ಕೋಬೇಕಾಗತ್ತೆ. ಈಗ ಇದನ್ನು ನಾದಿದ ತಕ್ಷಣವೇ ಮಾಡಬಾರ್ದು, ಅರ್ಧ ಗಂಟೆ ಬಿಟ್ಟು ಮಾಡಬೇಕು. ಅಷ್ಟರಲ್ಲಿ ಚೆನ್ನಾಗಿ ನೆನೆದು ಬಂದಿರುತ್ತೆ ಹಿಟ್ಟು. ಈಗ ರವೆ ಹಾಕಿರ್ತೀವಲ್ಲ, ಹೀಗಾಗಿ ನೆನೆಲಿಕ್ಕೆ ಬಿಡ್ಬೇಕ್ರಿ ಇದನ್ನು. ಎಷ್ಟು ನೆನೆಲಿಕ್ಕೆ ಬಿಡ್ತೀವಿ ಅಷ್ಟು ಚೆನ್ನಾಗಿ ಬರ್ತಾವೆ. ಈಗ ಇಷ್ಟು ನೆನೆದಾಯ್ತು. ಈಗ ನಾನು ಕೈಗೆ ಎಣ್ಣೆ ಹಚ್ಕೊಂಡು ಆ ಹಿಟ್ಟಿಗೆ ಹಚ್ತಾಯಿದ್ದೀನಿ. ಇನ್ನೊಮ್ಮೆ ನಾದಿದೆ ಕೈಗೆ ಎಣ್ಣೆ ಹಚ್ಕೊಂಡು ಈಗ ಇದನ್ನು ಒಂದು ಮುಚ್ಚಳ ಮುಚ್ಚಿ ಒಂದು ಅರ್ಧ ಗಂಟೆ ನೆನೆಲಿಕ್ಕೆ ಬಿಡೋಣ. ಈಗ ಅರ್ಧ ಗಂಟೆ ಆಗಿದೆ. ಈಗ ನೋಡೋಣ ಬನ್ನಿ. ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ನೆನೆದು ಬಂದಿದೆ. ಹಿಟ್ಟು ನೋಡಿದ್ರೇ ಗೊತ್ತಾಗತ್ತೆ ನಿಮಗೆ. ಈಗ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಈಗ ನಾನು ಒಂದು ಉಳಿ ತಗೊಳ್ತಾ ಇದ್ದೀನಿ. ಚಪಾತಿ ಉಳ್ಳಿಕ್ಕಿಂತ ಸ್ವಲ್ಪ ಜಾಸ್ತಿ ಹಿಡಿಬೇಕಾಗತ್ತೆ ಹಿಟ್ಟನ್ನು. ನೋಡ್ಬೋದು, ಈ ರೀತಿ ನಾನು ರೋಲ್ ಮಾಡಿಕೊಂಡು ಗುಂಡು ಗುಂಡ ಮಾಡಿಕೊಂಡು ಈಗ ಹಿಟ್ಟಿನಲ್ಲಿ ಅದ್ದಿ ಲಟ್ಟಿಸ್ತಾ ಇದ್ದೀನಿ ಒಂದು ಲಟ್ಟಣಿಗೆ ಸಹಾಯದಿಂದ.
ನೋಡಿ, ಈ ರೀತಿ ನೀವು ಹಿಟ್ಟು ಹಚ್ಚಿ ಲಟ್ಟಿಸ್ಬೇಕಾಗತ್ತೆ. ನಾನಿಲ್ಲಿ ಎಳ್ಳು ಹಚ್ಚಿ ತೋರಿಸ್ತಾ ಇದ್ದೀನಿ. ಎಳ್ಳು ಮತ್ತು ಕೊತ್ತಂಬರಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ ಸೈಡಲ್ಲಿ. ಈಗ ಇದಕ್ಕೇ ಎಳ್ಳ ಮೇಲೆ ಹಾಕ್ತಾಯಿದ್ದೀನಿ. ಈಗ ನೀವು ಒಂದು ಸೈಡು ಮೇಲ್ಗಡೆ ಈ ರೀತಿ ಎಳ್ಳು ಹಾಕಬೇಕು. ಹಾಕಿ ಮತ್ತು ಕೊತ್ತಂಬರಿನೂ ಸಣ್ಣದಾಗಿ ಕಟ್ ಮಾಡ್ಕೋಬೇಕ್ರಿ. ಇದಕ್ಕೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಲಟ್ಟಣಿಗೆ ಸಹಾಯದಿಂದ ಲಟ್ಸೋಣ ಬನ್ನಿ. ನೋಡ್ಬೋದು ನೀವು, ಈ ರೀತಿ ಲಟ್ಟಿಸಿದ್ದೀನಿ. ನೀವು ತಿರುವಿ ತಿರುವಿನೂ ಹಾಕ್ಬೋದು. ನಾನು ಹಾಗೆ ಹಿಟ್ಟು ಹಚ್ಚಿಸ್ಲಾರ್ದಂಗೆ ಲಟ್ಟಿಸ್ತಿದ್ದೀನಿ. ನೀವು ಹಿಟ್ಟು ಹಚ್ಚಿನೂ ಎರಡು ಸೈಡು ಹಿಟ್ಟು ಹಚ್ಚಿನೂ ಈ ರೀತಿ ಲಟ್ಟಿಸ್ಬೋದು, ಏನು ತೊಂದರೆ ಇಲ್ಲ, ಆರಾಮಾಗಿಯೇ ಬರ್ತಾವೆ. ನೋಡಿ, ಇಲ್ಲಿ ನಾನು ಹಿಟ್ಟು ಹಚ್ಚಿ ಮತ್ತು ಲಟ್ಟಿಸ್ತಾ ಇದ್ದೀನಿ. ನಿಮಗೆ ಯಾವ ಸೈಜ್ ಬೇಕೋ ಅಷ್ಟು ನೀವು ನೋಡ್ಕೊಂಬಿಟ್ಟು ಲಟ್ಟಿಸ್ಬೋದು. ನಾನು ಮೀಡಿಯಮ್ ಸೈಜು ಲಟ್ಟಿಸ್ತಾ ಇದ್ದೀನಿ, ಜಾಸ್ತಿ ದೊಡ್ಡದು ಅಲ್ಲ ಮತ್ತು ತೆಳಗೂ ಅಲ್ಲ. ಈ ರೀತಿ ನಾನು ಪೂರಿಕ್ಕಿಂತ ದೊಡ್ಡ ಸೈಜು ಇಷ್ಟು ಲಟ್ಸಾಯಿತು. ತುಂಬಾ ಚೆನ್ನಾಗಿ ಬಂದಿರುತ್ತೆ ಫ್ರೆಂಡ್ಸ್. ಇದು ನೀವು ಈ ರೊಟ್ಟಿನ ಇದನ್ನು ನೀವು ಬಟರ್ ರೊಟ್ಟಿ ಅಂತಲೂ ತಿನ್ಬೋದು, ಇಲ್ಲ ಬಟರ್ ನಾನು, ಅದು ನಿಮ್ಮ ಚಾಯ್ಸು. ನಾನಿಲ್ಲಿ ಬಟರ್ ಹಚ್ಚಿ ಮಾಡಿ ತೋರಿಸ್ತಾ ಇದ್ದೀನಿ. ಹಾಗೆ ನೀವು ಮೇಲ್ಗಡೆ ಇಲ್ಲಿ ಕೊತ್ತಂಬರಿ ಮತ್ತು ಕ್ಯಾರೆಟು ಈ ಥರ ನೀವು ಕ್ಯಾರೆಟ್ನ ತುರಿದ್ಬಿಟ್ಟು ಹಾಕಿ ತಿನ್ಬೋದು, ಅದು ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೋಡಿ, ಇಲ್ಲಿ ನಾನು ಇಷ್ಟು ದೊಡ್ಡದಾಗಿ ಲಟ್ಟಿಸಿದೆ ರೌಂಡಾಗಿ. ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜಲ್ಲಿ ನೀವು ಲಟ್ಟಿಸ್ಕೋಬೋದು. ನಾನಿಲ್ಲಿ ಒಂದು ಚಪಾತಿ ರೀತಿ ಇಷ್ಟು ಸೈಜು ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಬೇಯಿಸೋದು ಹೇಗೆ ಅಂತ ನೋಡೋಣ ಬನ್ನಿ. ಈಗ ನಾನು ಇದನ್ನು ತಿರುವು ಹಾಕಿ ನೋಡ್ಬೋದು ನೀವು, ಇಷ್ಟು ದಪ್ಪನೂ ಅಲ್ಲ ತೆಳ್ಳಗೂ ಅಲ್ಲ, ಸ್ವಲ್ಪ ಮೀಡಿಯಮ್ ಸೈಜಲ್ಲಿ ನೀವು ತೀಡ್ಕೋಬೇಕಾಗತ್ತೆ. ಈಗ ನಾವು ಬೇಯಿಸ್ಕೋದು ಹೇಗಂತ ತೋರಿಸ್ತಾ ಇದ್ದೀನಿ. ಈಗ ಇದನ್ನು ತಿರುವು ಹಾಕ್ಕೊಳ್ಳೋಣ. ತಿರುವು ಹಾಕಿ ಇಲ್ಲಿ ಕೋಲ್ಡ್ ನೀರು ಹಚ್ಚಬೇಕು, ಕೈಯಿಂದ ಸವರಬೇಕು ನೀರನ್ನು. ಈ ರೀತಿ ನಾನು ನೀರು ಹಚ್ತಾ ಇದ್ದೀನಿ ಹಿಂದಿನ ಸೈಡು. ಈಗ ನೀರು ಹಚ್ಚಿದ್ವಲ್ಲ ಅದು ಕೆಳಗಡೆ ಆಗಬೇಕು, ತವೆಗೆ ಹತ್ಕೋಬೇಕು. ನೋಡಿ, ಇಲ್ಲಿ ಈಗ ಹತ್ಕೊಂಡಾಗಿದೆ. ಸ್ವಲ್ಪ ಇದನ್ನು ಮೇಲ್ಗಡೆದು ಬೇಯಲಿಕ್ಕೆ ಬಿಡೋಣ. ಇಷ್ಟು ಬೇಯ್ದರೆ ಸಾಕಾಗತ್ತೆ. ಈಗ ಇದನ್ನು ನಾವು ಕೆಳಗಡೆ ಗ್ಯಾಸ್ ಸಹಾಯದಿಂದ ಇಲ್ಲಿ ಮೇಲ್ಗಡೆ ಸುಟ್ ಸುಡಬೇಕಾಗತ್ತೆ. ನೋಡ್ಬೋದು ನೀವು, ಇಷ್ಟು ಬೆಂದರೆ ಸಾಕು. ಈಗ ಮೇಲ್ಗಡೆ ಎಲ್ಲ ಸ್ವಲ್ಪ ಬೇಯ್ದಿದೆಲ್ಲ. ಈಗ ನಾನು ಗ್ಯಾಸ್ ಸಹಾಯದಿಂದ ಈಗ ಮೇಲ್ಗಡೆದು ಸುಡ್ಕೋತಾ ಇದ್ದೀನಿ. ಸುಡಬೇಕಿದನ್ನು. ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಕಪ್ಪು ಕಪ್ಪು ಬರ್ತಾಯಿದೆ ನೋಡ್ಬೋದು ನೀವು. ಈ ರೀತಿ ನೀವು ಅಲ್ಲಲ್ಲಿ ಅಲ್ಲಲ್ಲೇ ಎಲ್ಲೆಲ್ಲಿ ಸುಟ್ಟಿಲ್ಲ ಅಲ್ಲಿ ನೀವು ರೊಟ್ಟಿನ ಬೇಯಿಸ್ಬೇಕಾಗತ್ತೆ. ನೋಡಿ, ಎಲ್ಲ ಕಡೆಯೂ ರೊಟ್ಟಿ ಬೆಂದಾಯಿತು, ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನೋಡ್ಬೋದು ನೀವು ಈಗ ಕುಲ್ಚಾ ರೆಡಿ ಆಯಿತು, ಅಥವಾ ತಂದೂರಿ ರೊಟ್ಟಿ ಅಂತ ಕರೆಯೋರು. ತಂದೂರಿ ರೊಟ್ಟಿ ಇವಾಗ ರೆಡಿ ಆಯಿತು. ಈಗ ನಾನು ಇನ್ನೊಂದು ಲಟ್ಟಿಸಿ ತೋರಿಸ್ತಾ ಇದ್ದೀನಿ. ಹಾಗೆಯೇ ಈಗ ಒಂದು ಹುಳಿ ತೊಗೊಂಡೆ, ಅದನ್ನು ಹಿಟ್ಟಿನಲ್ಲಿ ಅದ್ದಿ ಲಟ್ಟಿಸ್ತಾ ಇದ್ದೀನಿ. ಹಾಗೆಯೇ ಇದಕ್ಕೂ ಅಷ್ಟೇ ಎಳ್ಳು ಹಚ್ತಾ ಇದ್ದೀನಿ. ಇಷ್ಟು ಲಟ್ಟಿಸ್ಕೊಂಡು ನೀವು ಮೇಲ್ಗಡೆ ಎಳ್ಳು ಹಾಕ್ಬೋದು. ನಾನಿಲ್ಲಿ ಬಿಳಿ ಎಳ್ಳು ತೊಗೊಂಡಿದ್ದೀನಿ. ಎಳ್ಳನ್ನು ಈಗ ತುಂಬ ಸವರ್ತಾ ಇದ್ದೀನಿ. ಸವರಿ ಹಾಗೆ ಕೊತ್ತಂಬರಿ ಸೊಪ್ಪನ್ನು ಅಷ್ಟೇ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಹೀಗಾಗಿ ಅದನ್ನು ಅದ್ರ ತುಂಬ ಹರಡಿ ಈಗ ಲಟ್ಟಣಿಗೆ ಸಹಾಯದಿಂದ ಅದನ್ನು ತೀಡೋಣ ರೊಟ್ಟಿನ. ಈ ರೀತಿಯೂ ಜೋರಾಗಿ ತೀಡೋದ್ರಿಂದ ಅದು ಕೊತ್ತಂಬರಿ ಸೊಪ್ಪು ಹತ್ಕೊಂಡು ಬಿಡುತ್ತೆ ಹಿಟ್ಟಿಗೆ. ನೋಡಿ, ಇದನ್ನು ಅಷ್ಟೇ ನಿಮಗೆ ದೊಡ್ಡ ಸೈಜ್ ಬೇಕಂದರೆ ದೊಡ್ಡ ಸೈಜು, ಇಲ್ಲ ಚಿಕ್ಕ ಸೈಜ್ ಬೇಕಂದರೆ ಚಿಕ್ಕ ಸೈಜು, ಯಾವ ರೀತಿ ಬೇಕಂದ್ರೂ ಮಾಡ್ಕೋಬೇಕು. ನಾನಿಲ್ಲಿ ಆವಾಗಲೇ ತೀಡಿದ್ನಲ್ಲ ಅಷ್ಟು ದೊಡ್ಡದಾಗಿ ತೀಡ್ತಾಯಿದ್ದೀನಿ. ಈಗ ಹಿಟ್ಟು ಹಚ್ಚಿ ಲಟ್ಟಿಸ್ಬೇಕು. ನಿಮಗೆ ಹಿಟ್ಟು ಬೇಡ ಅಂದರೆ ನೀವು ಹಾಗೇನೂ ಲಟ್ಟಿಸ್ಬೋದು. ಸ್ವಲ್ಪ ತೀಡುವಾಗ ಈ ರೀತಿ ಹಿಟ್ಟು ಎದ್ದೇಳುತ್ತೆ ಅಷ್ಟೇ. ನೋಡಿ ಇಲ್ಲಿ ಈಗ ನಾನು ಇದಕ್ಕೇ ಇನ್ನೊಂದು ಸೈಡು ನೀರು ಹಚ್ಚಿ ತೋರಿಸ್ತಾ ಇದ್ದೀನಿ. ಸ್ವಲ್ಪ ನೀರು ಹಚ್ಚಬೇಕು. ನಾನಿಲ್ಲಿ ತಂಪು ನೀರನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಈಗ ಅದು ನೀರು ಹಚ್ಚಿರ್ತೀವಲ್ಲ ಅದು ಕೆಳಗಡೆ ಹಾಕಬೇಕು. ಈಗ ನೋಡ್ಬೋದು, ಸ್ವಲ್ಪ ಹೊತ್ತು ಬೇಯಿಸೋಣ ಇದನ್ನು. ಒಂದು ನಾಲ್ಕೈದು ಸೆಕೆಂಡ್ ಬೇಯಿಸಿದರೆ ಸಾಕಾಗತ್ತೆ. ಇಲ್ಲಾಂದರೆ ಅದು ನೀರು ಹಚ್ಚಿರ್ತೀವಲ್ಲ ಎದ್ಕೊಂಡು ಬಂದುಬಿಡುತ್ತೆ, ಅದು ಬೇಯಲಿಕ್ಕೆ ಅನುಕೂಲ ಆಗಲ್ಲ. ಮೇಲ್ಗಡೆದು ಸುಡಬೇಕಾದ್ರೆ ಅದು ಬಿದ್ದುಬಿಡುತ್ತೆ. ಅದಕ್ಕೆ ನೀವು ಇಷ್ಟು ಗುಳ್ಳೆ ಥರ ಅದು ಬಬಲ್ಸ್ ಬರ್ತಾವಲ್ರಿ, ಆವಾಗ ನೀವು ಕೆಳಗಡೆ ಇದನ್ನು ಸುಡಬೇಕಾಗತ್ತೆ. ಇಷ್ಟಾದರೆ ಸಾಕು. ನೋಡಿ, ಅಲ್ಲಲ್ಲೇ ಬಂದಿದೆ ಬಬಲ್ಸು. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ರೀತಿ ನೀವು ಕುಲ್ಚನ ಆರಾಮಾಗಿ ಮನೆಯಲ್ಲೇ ಮಾಡ್ಕೊಂಡು ತಿನ್ಬೋದು. ಎಲ್ಲರೂ ಸೂಪರ್ ಅಂತಾರೆ ಈ ರೀತಿ ಮಾಡಿಕೊಟ್ರೆ. ಈಗ ಅದೇ ರೀತಿ ನಾನು ಇದನ್ನು ಹುರ್ಕೊಂಡಾಯಿತು. ಈಗ ಬಟರ್ ರೊಟ್ಟಿ ಮಾಡ್ಕೊಂಡಿದ್ದೀನಿ. ಎರಡು ಎರಡು ರೊಟ್ಟಿಗೆ ನಾನು ಈ ರೀತಿ ತುಪ್ಪನ ಹಚ್ಕೊಂಡಿದ್ದೀನಿ. ಹಚ್ಕೊಂಡು ಈಗ ಕಾಜು ಮಸಾಲ ಜೊತೆ ಸರ್ವ್ ಮಾಡಿಕೊಂಡು ತಿನ್ಬೋದು.
ಹಾಗೆ ಇಲ್ಲಿ ನಾನು ಇನ್ನೊಂದು ರೀತಿಯಲ್ಲಿ ತೋರಿಸ್ತಾ ಇದ್ದೀನಿ. ಈ ರೀತಿ ನೀವು ಕಡಾಯಿ ಮೇಲೇ ಬೇಯಿಸ್ಕೊಂಡು ಇನ್ನೊಂದು ಸೈಡ್ ಉಳಿದಿರುತ್ತಲ್ಲ, ಅದನ್ನು ನೀವು ತವೆ ಸಹಾಯದಿಂದ ಮಾಡ್ಕೋ ಬದಲು ಈ ರೀತಿ ನೀವು ಕೈಯಿಂದನೇ ತಿರುವಿ ಮಾಡ್ಕೋಬೋದು. ಸ್ವಲ್ಪ ಹುಷಾರಾಗಿ ಮಾಡ್ಕೋಬೇಕಾಗತ್ತೆ. ನೋಡಿ, ಸುತ್ತಲೂ ನೀವು ತಿರುವಿ ತಿರುವಿ ಅದನ್ನು ರೊಟ್ಟಿನ ಸುಡಬೇಕಾಗತ್ತೆ ಕೆಳಗಡೆ. ಇದನ್ನು ಜಾಸ್ತಿ ಹೊತ್ತು ಒಂದು ಸೈಡು ತವೆ ಮೇಲೆ ಬಿಟ್ಟು ಈಗ ನಾನು ಇನ್ನೊಂದು ಸೈಡ್ ಕೆಳಗಡೆ ಸುಡ್ತಾ ಇದ್ದೀನಲ್ಲ, ಈ ರೀತಿ ನೀವು ಮಾಡ್ಕೊಂಡು ತಿನ್ಬೋದು. ಇದು ತುಂಬಾ ಈಸಿಯಾಗಿರುತ್ತೆ ನಿಮಗೆ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ನ. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ ಒತ್ತಿ, ನಾನೆಲ್ಲ ಹಾಕೋ ವಿಡಿಯೋಸು ಮೊದಲು ನಿಮ್ಗೆ ಬರ್ತಾವೆ. ಮತ್ತು ನೋಡಿ, ಇಲ್ಲಿ ರೊಟ್ಟಿ ಇದು ರೆಡಿ ಆಯಿತು. ಈಗ ನಾನು ತುಪ್ಪನ ಸವರ್ತಾ ಇದ್ದೀನಿ ರೊಟ್ಟಿಗೆ ಸುತ್ತಲೂ. ಈಗ ಈ ರೊಟ್ಟಿನೂ ರೆಡಿ ಆಯಿತು. ಈಗ ನಾನು ಕಾಜು ಮಸಾಲ ಮತ್ತು ತಂದೂರಿ ರೊಟ್ಟಿ ರೆಡಿ ಆಗಿತ್ತಲ್ಲ, ಈಗ ಒಂದು ತಟ್ಟೆಗೆ ಸರ್ವ್ ಮಾಡಿದ್ದೀನಿ. ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ತಂದೂರಿ ರೊಟ್ಟಿನೂ ಪಳ ಪಳ ಅಂತ ಹೊಳಿತಾ ಇದೆ. ನೋಡಿ, ಇಲ್ಲಿ ಈರುಳ್ಳಿ ಮತ್ತು ಲೆಮನ್ನು ಈ ರೀತಿ ಬಟರ್ ರೊಟ್ಟಿ ಮತ್ತು ಕಾಜು ಮಸಾಲ ಸವಿತಾ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. Thanks for watching. Bye bye.